ಶಾಸಕ ಕೊತ್ತೂರು ಜಿ ಮಂಜುನಾಥ್ ರವರನ್ನ ಬಂಧಿಸಿ ನ್ಯಾಯಾಲಯಗಳ ಆದೇಶಗಳಂತೆ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಪ್ರತಿಭಟನೆ. ಪರಿಶಿಷ್ಟ ಜಾತಿಗಳ ಹಕ್ಕು ಕದ್ದು ಎರಡು ಸಾವಿರದ ಹದಿಮೂರರಲ್ಲಿ ಮುಳಬಾಗಿಲಿನಲ್ಲಿ ಶಾಸಕರಾಗಿ ಆಯ್ಕೆಯಾದ ಪ್ರಸ್ತುತ ಕೋಲಾರ ತಾಲೂಕಿನ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ರವರನ್ನ ಬಂಧಿಸುವಂತೆ ಹಾಗೂ ನ್ಯಾಯಾಲಯಗಳ ಆದೇಶಗಳಂತೆ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ಜಿಲ್ಲಾಧ್ಯಕ್ಷ ಹಾಗೂ ಕರ್ನಾಟಕ ದಲಿತ ಸಿಂಹಸೇನೆ ಸಂಸ್ಥಾಪಕ ಅಧ್ಯಕ್ಷ ಹೂವಳ್ಳಿ ಪ್ರಕಾಶ್ ನೇತೃತ್ವದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ವೇಳೆ ಮಾತನಾಡಿದ ಹೂವಳ್ಳಿ ಪ್ರಕಾಶ್, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಲಿತರ ಪರ ಎಂದು ಹೇಳಿಕೊಂಡು ಅಧಿಕಾರಕ್ಕೆ ಬಂದಿದ್ದರೂ ದಲಿತರ ಹಕ್ಕನ್ನು ದುರುಪಯೋಗ ಪಡಿಸಿಕೊಂಡು ಶಾಸಕನಾಗಿ ಅಧಿಕಾರ ನಡೆಸಿದ ಕೊತ್ತೂರು ಜಿ ಮಂಜುನಾಥ್ ರವರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳದೇ ಇರುವುದು ಹಾಗೂ ಶಾಸಕರ ಬೆಂಬಲಕ್ಕೆ ನಿಂತು ಕಾಪಾಡುತ್ತಿರುವುದು ಸರ್ಕಾರದ ದಲಿತ ವಿರೋಧಿ ನೀತಿಯನ್ನು ತೋರಿಸುತ್ತದೆ ಎಂದು ಟೀಕಿಸಿದರು.
ಕೋರ್ಟ್ ಪನಿಷ್ಮೆಂಟ್ ಮಾಡ್ಲೇಬೇಕು ಇವತ್ತು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅವರು. ಯಾಕಂದ್ರೆ ಕಾಲಾವಕಾಶ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಯಾಕಂದ್ರೆ ಸರ್ಕಾರದಲ್ಲಿ ಇರ್ತಕ್ಕಂಥ ಸಿನ್ನಲ್ಲಿ ಭಯ ಅವರಿಗೆ, ನಮ್ಮನ್ನ ಎಲ್ಲಿ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೋ, ಎಲ್ಲಿ ಇಲ್ಲಿಂದ ಡೆಪ್ಯುಟೇಷನ್ ಮಾಡ್ತಾರೋ, ಈ ಒಂದು ಭಯ, ಈ ಒಂದು ಭಯಕ್ಕೆ ಇವತ್ತು ಈ ದಲಿತ ಒಂದು ಜಾತಿಯಲ್ಲಿ ಸಿಕ್ಕಿರ್ತಕ್ಕಂಥ ಮೀಸಲಾತಿಯನ್ನು ಕಬಳಿಕೆ ಮಾಡಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು, ಫಸ್ಟ್ ಇರ್ತಕ್ಕಂಥ ಅಧಿಕಾರಿಗಳು, ನಿಮ್ಮ ಜೊತೆಲಿರ್ತಕ್ಕಂಥ ಎಂ ಎಲ್ ಎಗಳು, ಎಂ ಪಿಗಳು, ಈ ಏನು ರಿಸರ್ವೇಶನ್ ಬಂದಿರ್ತಕ್ಕಂಥವ್ರು ನೀವೆಲ್ಲ ಇವತ್ತು ನಿನ್ನನ್ನು ಕಳ್ಸೋದು ಬಿಟ್ಟು ನಿನ್ನ ಜೊತೆಲಿ ಹಾಕೊಂಡು ಓಡ್ತಾರೆ.
ಶಾಸಕ ಕೊತ್ತೂರು ಜಿ ಮಂಜುನಾಥ್ ವಿಚಾರವಾಗಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಂತೆ ಮುಖ್ಯಮಂತ್ರಿಗಳು ಮೌಖಿಕ ಆದೇಶ ನೀಡಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದಿದ್ದರೆ ಅವರುಗಳ ವಿರುದ್ಧವಾಗಿ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸುವುದು ಎಂದು ಹೇಳಿದರಲ್ಲದೆ, ದಲಿತರ ಕೋಟಾದಲ್ಲಿ ಗೆದ್ದಿರುವ ಶಾಸಕರುಗಳು ಇದರ ಬಗ್ಗೆ ಧ್ವನಿ ಎತ್ತದಿರುವುದು ಖಂಡನೀಯವೆಂದರು.
ನಿನ್ನನ್ನು ಇವತ್ತು ಕ್ಯಾಕರಿಸಿ ಮುಗಿಯೋ ಕಾಲ ಹತ್ರ ಬಂದೈತೆ. ಇವತ್ತು ನಾವು ಮನೆ ಮನೆಗೂ ಇವತ್ತು ಬಾವುಟ ಎತ್ತೀರಿ, ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀರಿ, ನಮ್ಮ ಮೀಸಲಾತಿಯನ್ನು ಕಬಳಿಕೆ ಮಾಡಿರ್ತಕ್ಕಂಥ ನಿನ್ನ ವಿರುದ್ಧವಾಗಿ ಪ್ರತಿಯೊಬ್ಬರು ನಿಲ್ತೀರಿ.
ದಲಿತ ನಾರಾಯಣಸ್ವಾಮಿ ಮಾತನಾಡಿ, ಸುಳ್ಳು ಜಾತಿ ಪ್ರಮಾಣದ ಮೂಲಕ ಶಾಸಕರಾದ ಮೇಲೆ ಎರಡ್ ಸಾವಿರದ ಹದಿಮೂರರಿಂದ ನಿರಂತರವಾಗಿ ಜಿ ಮಂಜುನಾಥ್ ವಿರುದ್ಧ ಅನೇಕ ಹೋರಾಟಗಳನ್ನು ನಡೆಸುತ್ತಾ ಬರುತ್ತಿದ್ದು, ಪ್ರಸ್ತುತ ನ್ಯಾಯಾಲಯ ಕೊತ್ತೂರು ಜಿ ಮಂಜುನಾಥ್ ವಿರುದ್ಧ ತೀರ್ಪು ನೀಡಿದ್ದು ದಲಿತರಿಗೆ ನ್ಯಾಯ ಸಿಕ್ಕಿದೆ.
ಇವತ್ತು ನಮ್ಮ ಅಕ್ಕ ತಂಗಿರು ಇವತ್ತು ನಮ್ಮ ಜೊತೆಲಿ ಕೈ ಜೋಡಿಸಿದ್ರೆ, ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ನೀವೆಲ್ಲ ಇವತ್ತೆಲ್ಲ ಕೈ ಜೋಡಿಸಿದ್ರೆ ನಮ್ಮ ಜೊತೆಯಲ್ಲಿ ಎಲ್ಲ ಜೋಡಿಸಿದ್ರ ನಮ್ಮ ಕೈಯೇ ಜೋಡಿಸಿದ್ರೆ ಮಾಡ್ತಾ ಇದ್ರು.
ಆದರೆ ದಲಿತರಿಗೆ ಮೋಸ ಮಾಡಿರುವ ಮಂಜುನಾಥ್ ರವರಿಗೆ ಶಿಕ್ಷೆ ಆಗಬೇಕು, ಅವರನ್ನು ಗಡಿಪಾರು ಮಾಡಬೇಕು.
ಈಗಾಗಲೇ ಬೇತಮಂಗಲದಲ್ಲಿ ನಕಲು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಅರೆಸ್ಟ್ ಆದ ಜೈಲಿಗೆ ಹೋದ.
ಮುಳಬಾಗಿಲು ಶಾಸಕರಾಗಿ ಪಡೆದಿದ್ದ ಸೌಲಭ್ಯಗಳನ್ನು ಸರ್ಕಾರ ಹಿಂದಕ್ಕೆ ಪಡೆಯಬೇಕು ಎಂದು ಒತ್ತಾಯಿಸಿದರಲ್ಲದೆ, ಶಾಸಕ ಮಂಜುನಾಥ್ ರವರಿಗೆ ನೈತಿಕತೆ ಇದ್ದರೆ ರಾಜೀನಾಮೆ ನೀಡಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಬೇಕೆಂದು ಆಗ್ರಹಿಸಿದ್ರು.
ಶ್ರೀನಿವಾಸಪುರದಲ್ಲಿ ಒಬ್ಬ ವ್ಯಕ್ತಿ ಪ್ರಭಾವಿಯಾಗಿರ್ತಕ್ಕಂಥ ಎಂ ಎಲ್ ಎ, ಆ ಎಂ ಎಲ್ ಎ
ಪ್ರತಿಭಟನಾಕಾರರು ನಗರದ ಬಂಗಾರಪೇಟೆ ವೃತ್ತದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಗರದ ಪ್ರಮುಖ ರಸ್ತೆಗಳ ಮೂಲಕ ಮೆಕ್ಕೆ ವೃತ್ತದವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿದರಲ್ಲದೆ, ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡು ಶಾಸಕ ಕೊತ್ತೂರು ಜಿ ಮಂಜುನಾಥ್ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳ ಮೂಲಕ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯ ನೇತೃತ್ವವನ್ನು ದಲಿತ ಪರ ಸಂಘಟನೆಗಳ ಮುಖಂಡರುಗಳು ವಹಿಸಿದ್ರು.
ಎಲ್ಲ ಬಾವುಟಗಳೆಲ್ಲ ಮೇಲೆ ಎತ್ತಿ,
ಅಮ್ಜದ್ ಭಾಯ್.
ಬಾವುಟಗಳೆಲ್ಲ ಮೇಲೆ ಎತ್ತಿ, ಎಲ್ಲ ಕೆಳಗಡೆ ಮೇಲೆ ಎತ್ತಪ್ಪ ಬಾವುಟ, ಮೇಲೆ ಎತ್ತಮ್ಮ, ಬಾವುಟಗಳು ಮೇಲೆ ಎತ್ತಿ, ಸೌಂಡ್ ಕೊಡಪ್ಪ.
ಸೌಂಡ್ ಕೊಡ್ರಿ ಒಂಚೂರು. ಆಟೋ ಸೌಂಡ್, ಮೈಕ್ ಸೌಂಡ್ ಕೊಡು. ಬರ್ತಾಯ್ತಾ? ಓಕೆ, ಇದು ಒಳ್ಳೆಯಪ್ಪ ಇದು. ಸಂವಿಧಾನ ವಿರೋಧಿ ಕೊತ್ತೂರು ಮಂಜುನಾಥರಿಗೆ ಹೇಳಿ ಧಿಕ್ಕಾರ. ಸ- ಸಂವಿಧಾನ ವಿರೋಧಿ ಕೊತ್ತೂರು ಮಂಜುನಾಥರಿಗೆ ಹೇಳಿ ಧಿಕ್ಕಾರ. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥ ಕೊತ್ತೂರು ಏ, ಆ ಬೈಕ್ ಸೈಡ್ ಇಡೋರು, ಆ ಬೈಕ್ ಸೈಡ್ ಇಡಪ್ಪ. ಇವತ್ತು ನಾವು ಏನು ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ನಾವು ಇವತ್ತೆಲ್ಲ ಏನು ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಸೇರಿ ನಾವು ಎಲ್ಲ ಇವತ್ತು ದೊಡ್ಡಪೇಟೆ ಮುಖಾಂತರದಲ್ಲಿ, ಅಂಬೇಡ್ಕರ್ ಅಮರ್ಪೇಟೆ ಮುಖಾಂತರದಲ್ಲಿ ನಾವು ಇವತ್ತು ಮೆಕ್ಕೆ ವೃತ್ತಕ್ಕೆ ಇವತ್ತು ಸೇರಿದ್ದೀರಿ. ನಾವೆಲ್ಲ ನಮ್ಮ ಜೊತೆಯಲ್ಲಿ ಎಲ್ಲ ನಮ್ಮ ಸಹಪಾಠಿಗಳಾಗಿರ್ತಕ್ಕಂಥ ಎಲ್ಲ ನನ್ನ ಮಿತ್ರ ಸಂಘಟನೆಗಳು ಒಗ್ಗೂಡಿ ಇವತ್ತು ನಮ್ಮ ಜೊತೆಯಲ್ಲಿ ಇವತ್ತು ಎಲ್ಲ ಕೈ ಜೋಡಿಸಿದ್ದೀರಾ. ಹಾಗಾಗಿ ಅವರಿಗೆ ನಾನು ಈ ಮೂಲಕ ಅಭಿನಂದನೆ ತಿಳಿಸುತ್ತಾ, ಇವತ್ತು ಏನು ಕೊತ್ತೂರು ಮಂಜುನಾಥ್ ಪಡೆದಿರ್ತಕ್ಕಂಥ ನಕಲಿ ಜಾತಿ ಪ್ರಮಾಣ ಪತ್ರ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಏಕೈಕ ವ್ಯಕ್ತಿ ಯಾರು ಇದ್ರೆ ಅದು ಕೊತ್ತೂರು ಮಂಜುನಾಥ್. ಹಾಲಿ ಇಲ್ಲಿ ಶಾಸಕರು. ನಾವು ಮಾಡ್ತಾ ಇರತಕ್ಕಂಥದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಕೊತ್ತೂರು ಮಂಜುನಾಥ್ ಅವರು ಡಾಕ್ಯುಮೆಂಟ್ಸ್ ಪಡ್ಕೊಂಡು ನಕಲಿ ಜಾತಿ ಪ್ರಮಾಣ ಪತ್ರ, ಸುಳ್ಳು ಜಾತಿ ಪ್ರಮಾಣ ಪತ್ರ ಸಂವಿಧಾನ ಹೇಳಿ ಅಂತಕ್ಕಂಥದ್ದು ಇವತ್ತು ಯಾರಾನ ಇದ್ರೆ ಅದು ಕೊತ್ತೂರು ಮಂಜುನಾಥ್ ಒಬ್ಬರೇ. ಮಾ ನಾವು ತೆಗೆದುತ್ತೆ ತಿಳ್ಕೊಳ್ಳೋದಾದ್ರೆ ಇವತ್ತು ಅಭಿವೃದ್ಧಿ ಶೂನ್ಯದಲ್ಲಿ ಐತಿ. ಇವತ್ತು ಶೂನ್ಯದಲ್ಲಿ ಇವತ್ತು ಒಬ್ಬ ಹೆಣ್ಮಗು ಹೇಳ್ತಾರೆ ಗೊತ್ತು, ಎಲ್ಲಿ ನಮ್ಮ ಜೆಪಿಯಲ್ಲಿ ಮೀಟಿಂಗ್ ನಡೆದಾಗ ಒಬ್ಬ ಈ ಸರ್ಕಾರ ಹೆಣ್ಣು ಮಕ್ಕಳಿಗೆ ರಸ್ತೆ ಅಂತ ಹೇಳ್ತಾರೆ. ಎಲ್ಲಿ ಹೆಣ್ಣು ಮಕ್ಕಳಿಗೆ ರಸ್ತೆ ಇರ್ತಕ್ಕಂಥದ್ದು ಈ ಸರ್ಕಾರ? ಒಬ್ಬ ಹೆಣ್ಣು ಮಹಿಳೆ ಇವತ್ತು ಆ ಮಹಿಳೆ ಎ ಸಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ವಿರುದ್ಧವಾಗಿ ಇವತ್ತು ಕೆ ಡಿ ಆಫೀಸಲ್ಲಿ ಮೀಟಿಂಗ್ ನಡೀತಿದೆ. ಆ ಮೀಟಿಂಗ್ ವಿಚಾರದಲ್ಲಿ ತಗೊಂಡ ಉಸ್ತುವಾರಿ ಸಚಿವರು ಇವತ್ತು ಆ ಸರ್ಕಾರ, ಇವತ್ತು ಆ ಸರ್ಕಾರದಲ್ಲಿರ್ತಕ್ಕಂಥ ಎಂ ಎಲ್ ಎ ಶಾಸಕರು ಹೇಳಿಕೊಟ್ಟು ಉಸ್ತುವಾರಿ ಸಚಿವರಿಗೆ ಆ ಮಹಿಳೆಯನ್ನ ಹಿಗ್ಗಾಮುಗ್ಗಿ ಎಲ್ಲ ಇವತ್ತು ನೀವು ಮಾತಾಡ್ತಾ ಇದ್ದೀರಿ. ಇವತ್ತು ಇದು ನಮ್ಮ ಸಂವಿಧಾನ ರಕ್ಷಣೆ, ಇದು ಇದು ಮಹಿಳೆ ಕೊಡ್ತಕ್ಕಂಥ ಗೌರವನ. ಆದ್ರಿಂದ ಇಂಥ ಒಬ್ಬ ಶಾಸಕರು ಇವತ್ತು ಈ ಕೂಡಲೇ ನಮ್ಮ ಕೋಲಾರಿಂದ ಇವತ್ತು ಇರ್ತಕ್ಕಂಥ ಶಾಸಕರು ಇವತ್ತು ಈ- ಇಲ್ಲಿ ಇರ್ತಕ್ಕಂಥ ಶಾಸಕರು ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಇವತ್ತು ಏನು ಹೋರಾಟವನ್ನು ನಮ್ಮ ಓಳ್ಳಿ ಪ್ರಕಾಶ್ ಆಗಿರ್ಬೋದು, ಆಸಿಫ್ ಆಗಿರ್ಬೋದು, ನಮ್ಮ ಹುಣಸಳ್ಳಿ ವೆಂಕಟೇಶ್, ಚಿಕ್ಕನಾರಾಯಣ, ಅನೇಕ ಮುಂತಾದ ನಮ್ಮ ರಾಜಣ್ಣವರು ಮತ್ತು ಎಲ್ಲ ನಮ್ಮ ಮುಖಂಡರು ಜೊತೆಲಿರ್ತಕ್ಕಂಥವರೆಲ್ಲ ಸೇರಿ ನೀವು ಎರಡ್ ಸಾವಿರದ ಹದಿಮೂರರಿಂದ ಈ ಹೋರಾಟವನ್ನು ಕೈಗೆ ನಾವು ತೆಗೆದುಕೊ ತೆಗೆದುಕೊಂಡಿದ್ದೀರಿ. ಇನ್ನು ಹಂತ ಹಂತವಾಗಿ ನಾವು ಹೋರಾಟವನ್ನು ರೂಪಿಸ್ಕೊಳ್ತೀರಿ. ಕೊತ್ತೂರು ಮಂಜುನಾಥ್ ಮಾಡಿರ್ತಕ್ಕಂಥದ್ದು ದಲಿತರಿಗೆ ಲೇಲಕ ರಕ್ಷಿಸ್ತಾರೆ. ಇವತ್ತು ಅವರು ಜುಬ್ಬಾಗ್ಲಿಗೆ ಪೈಜಾಮ್ಗೆ ಹೋಗಿಸ್ತಾರೆ. ಈ ದಿನದಲ್ಲಿ ಇಂಥ ಒಂದು ಶಾಸಕರು ನನ್ನ ಜೀವನದಲ್ಲಿ ನಾನು ಎಲ್ಲರೂ ಶಾಸಕರನ್ನ.
ಲೇಖಕರಿಗೆ ಶೂಗಳಿಗೆ ಹೋಲಿಸ್ತಕ್ಕಂಥ ಒಬ್ಬ ಶಾಸಕರು ಇವತ್ತು ನಮ್ಮ ಕೋಲಾರ ಜಿಲ್ಲೆ ಶಾಸಕರಾಗಿದ್ದಾರೆ. ಇಂಥ ಶಾಸಕರು ನಾನು ಇವತ್ತು ತನುಮನದಲ್ಲಿ ಎಲ್ಲೂ ನೋಡಿಲ್ಲ ಇಂಥ ಶಾಸಕರನ್ನ. ಇಂಥ ಶಾಸಕರು ಈ ಕೂಡಲೇ ನಮ್ಮ ಕೋಲಾರಲ್ಲಿ ಇರ್ತಕ್ಕಂಥ ಇವರು ಇವರು ಇವತ್ತು ಅವನ್ನ ನಾವು ಬಂಧಿಸಬೇಕಂತ ಹೇಳಿ ಇವತ್ತು ನಾವು ಇವತ್ತು ಈ ಹೋರಾಟವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಮ್ಮ ಜೊತೆಲಿ ಇರ್ತಕ್ಕಂಥ ಎಲ್ಲರೂ ನೀವು ಸಹಕಾರ ಮಾಡಿದ್ದೀರಾ. ಆದ್ರಿಂದ ಈ ಕೋಲಾರದಲ್ಲಿ ಇವತ್ತು ಒಬ್ಬ ಶಾಸಕ ಆಗ ಆಗ್ಬೇಕಂದ್ರೆ ಅವರಿಗೆ ಎಷ್ಟು ಒಂದು, ಯಾಕಂದ್ರೆ ನಮ್ಮ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ರಿಸರ್ವೇಶನ್ಸ್, ಒಬ್ಬ ಎಂ ಪಿ ಸೀಟ್ ಅಲ್ಲಿ ರಿಸರ್ವೇಶನ್ಸ್, ಇಲ್ಲಿ ಒಬ್ಬ ಶಾಸಕರಾಗ್ಬೇಕಂತ ಹೇಳಿದ್ರೆ ಅವ್ರಿಗೆ ತುಂಬಾ ನಾಲೆಜ್ ಇರ್ತಕ್ಕಂಥ ಒಬ್ಬ ಶಾಸಕರು ಬರ್ಬೇಕಿಲ್ಲಿ. ಅಂತ ಶಾಸಕರು ನಮ್ಮ ನಮ್ಮ ಜೊತೆಲಿ ಇರ್ಬೇಕು ಇವತ್ತು. ಇಂಥ ಸಂವಿಧಾನ ವಿರೋಧಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಈ ಕೂಡಲೇ ಬಂಧಿಸಬೇಕಂತ ಹೇಳಿ ನಾವು ಇವತ್ತು ಕರ್ನಾಟಕ ಮಹಾ ಸಂಘಟನೆ ಒಕ್ಕೂಟದಿಂದ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಬಂಧುಗಳೇ.
ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಂಡಿರುವ ಸಂವಿಧಾನ ವಿರುದ್ಧವಾಗಿ ನಡ್ಕೊಳ್ಳುವಂತ ಜಾತಿ ಕಟ್ಟಕ್ಕ ಮಂಜುನಾಥ್ ಅವರನ್ನು ಕೂಡಲೇ ಬಂಧಿಸಬೇಕು ಬೇಕು. ಬಂಧಿಸಬೇಕು. ನಾವು ನೀವು ಮಾಡಿರುವ ಪದ ಇದು. ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಇವನು ಪ್ರಕರಣದಲ್ಲಿ ನಿಮ್ಮ ಹೇಳಿದ್ದಾರೆ. ಯಾವುದೇ ಕೋರ್ಟ್ ಅಲ್ಲಿ ಆಗಿದ್ದು ಇಲ್ಲ, ಎಲ್ಲ ಆದೇಶ ನಮ್ಮವಾಗಿದೆ. ನ್ಯಾಯಾಲಯ ಆಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಆಗಿರ್ಬೋದು, ಎಲ್ಲ ಹಕ್ಕು ಜನತೆಯ ಪೊಲೀಸ್ನವರು ಬಂಧುಗಳೇ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಸತತವಾಗಿ ಹೋರಾಟ ಮಾಡಿ ಬರ್ತಾ ಇದೀವಿ. ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ದಲಿತ ಮಹಾ ಒಕ್ಕೂಟ ಇವತ್ತು ಹದಿಮೂರರಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೆ. ಇವತ್ತು ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಬಂಧಿಸಬೇಕು ಅಂತ ಹೇಳಿದ್ರೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಫೇಕ್ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಸಂವಿಧಾನ ವಿರೋಧಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರಂತೆ, ಜಾತಿ ಸಿದ್ದರಾಮಯ್ಯನವರೇ ಕಳ್ತನ ಮಾಡಿ ಕೂತಿರ್ಬೇಕಾದ್ರೆ ಇನ್ನ ಕಳ್ಳನ್ನ ಬಂಧಿಸ್ತಾರ? ನಾವು ನೀವು ಜಾಗೃತಿ ಆಗ್ಬೇಕಾಗಿದೆ. ಇವತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನ ಇವತ್ತು ಜಾಗೃತಿ ಆಗ್ಬೇಕಾಗಿದೆ. ಕೂಡಲೇ ಅವರನ್ನ ದಸ್ತಗಿರಿ ಮಾಡಬೇಕು, ಕೂಡಲೇ ಅವರನ್ನ ಬಂಧಿಸಬೇಕು. ಕೋಲಾರದಿಂದ ಗೆದ್ದ ಶಾಸಕ ಅಲ್ಲ, ಮುಳಬಾಗಿಲ ಶಾಸಕ ಆಗಿದ್ದಂತ ಹದಿಮೂರರಲ್ಲಿ ಏನ್ ಫೇಕ್ ಸರ್ಟಿಫಿಕೇಟ್ ತಗೊಂಡಿದ್ರು, ನಮ್ಮ ನಿಮ್ಮೆಲ್ಲ ಕುಟುಂಬಗಳು ಹೊಂದಿಸಿದ್ರು. ಅವ್ರು ಹೇಳ್ತಾರೆ, ಕೆಲವರು ಹೇಳ್ತಾರೆ ಕೊತ್ತೂರು ಮಂಜುನಾಥ್ ಮಹಾ ಪುಣ್ಯವಂತ ಅಂತೆ. ಏಯ್, ಜಾತಿ ಕದ್ದ ಕಳ್ಳನ ಪುಣ್ಯವಂತ ಅಂತ ಹೇಳ್ತೀರಿ, ಸಂವಿಧಾನ ದ್ರೋಹ ಮಾಡಿರುವಂತ ಪುಣ್ಯವಂತ ಅಂತ ಹೇಳ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಕ್ಷಣ ನೀವು ನಡ್ಸ್ಕೊಂಡ್ರೆ ನೀವು ಪುಣ್ಯವಂತರಾಗ್ತೀರಯ್ಯ, ನೀವು ಪುಣ್ಯವಂತರಾಗ್ತೀರಿ. ಇವತ್ತು ಜಾತಿ ಕತ್ತಂತವ್ರಿಗೆ ನಾವು ಸನ್ಮಾನ ಮಾಡ್ತೀವಿ, ಜಾತಿ ಕತ್ತಂತವನಿಗೆ ರಕ್ಷಣೆ ಮಾಡ್ತೀವಿ, ಜಾತಿ ಕತ್ತಂತವನ ಜೊತೆಯಲ್ಲಿ ನಿಲ್ತೀವಿ ಅಂದ್ರೆ ನಮ್ಮಂತ ಮುಟ್ಟಾಳ ಬೇರೆ ಯಾರು ಇಲ್ಲ ಬಂದು. ಏನು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಬಂಧಿಸಬೇಕು, ಬಂಧಿಸಿ. ಕರ್ನಾಟಕ ಮಹಾ ಒಕ್ಕೂಟ ಇವತ್ತು ಏನು ನಮ್ಮ ಅವರು, ಚಿಕ್ಕನಾರಾಯಣ ಅವರು, ದಲಿತ ಅವರು, ಚೇತನ್ ಬಾಬು ಅವರು, ಮಂಜುನಾಥ್ ಅವರು, ಅಂಬರೀಶ್ ಅವರು, ಮತ್ತೆ ಇನ್ನ ಹಲವು ಮಕ್ಕಳು ಎಲ್ಲರೂ, ಸಕ್ಕರೆ ಮುರಾಜಿ ಅವರು, ರಾಜೇಂದ್ರ ಅವರು, ಆರ್ ವೈ ರವಿ ಅವರು, ನಮ್ಮ ಸ- ಸತ್ಯಗೆ ಸಾರಿ, ಆ, ಅಯ್ಯೋ, ಆ, ಆ, ನಮ್ಮ ಆಸಿಫ್ ಅವರು. ನಾವು ನಾಚಿಕೆ ಆಗ್ಬೇಕಾದ ಬಂಧುಗಳೇ, ಯಾರಿಗಂದ್ರೆ ನಮ್ಗೆ. ಆಸಿಫ್ ಅಂದ್ರೆ ಹೆಂಗಪ್ಪ ನಮಗೆ ಇವತ್ತು ದೋಷ ಭಾಷಣ ಅಲ್ಪಸಂಖ್ಯಾತರು ಬಂದಂತೆ ದಲಿತರಿಗೆ ನಾವು ಬಂಧನಬೇಕು. ಜಾತಿ ಕಾರಣದಲ್ಲಿ ಕಳ್ಳ ಅವನು, ಕಳ್ಳ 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 ಕೊತ್ತೂರು ಮಂಜುನಾಥ್, ಕಳ್ಳ ಕೊತ್ತೂರು ಮಂಜುನಾಥ್. ಸರ್ವೋಚ್ಚ ನ್ಯಾಯಾಲಯ ಹೇಳ್ದಂಗೆ ಬಂಧಿಸಬೇಕು. ನಾಗರಿಕ ಹಕ್ಕುಚಾರ ನಿರ್ದೇಶನ ಮೌನ ಯಾಕೆ ವಹಿಸಿದಂದ್ರೆ ಭ್ರಷ್ಟ ಸರ್ಕಾರ ಕಾರಣ ಇದಕ್ಕೆ. ಭ್ರಷ್ಟ ಸರ್ಕಾರ ಮೂಲ ಹಗರಣದಲ್ಲಿ ಸಿದ್ದರಾಮಯ್ಯ ತೆಗೆದುಕೊಳ್ಬೇಕಾದ್ರೆ, ಏ ನನ್ಗಿಂತ ಅವ್ನು ಕಳ್ತನ ಮಾಡಿಲ್ಲ ಸುಮ್ಮನೆ ಇರ್ರಿ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. ನಾಚಿಕೆ ಆಗ್ಬೇಕು, ಮಹಾದೇವಪ್ಪನ ನಾಚಿಕೆ ಆಗ್ಬೇಕು, ಪರಮೇಶ್ವರ ನಾಚಿಕೆ ಆಗ್ಬೇಕು, ಸತ್ಯ ಜಾರಕಿಹೊಳಿ ನಾಚಿಕೆ ಆಗ್ಬೇಕು, ಮಹಾದೇವಪ್ಪನಿಗೆ ನಾಚಿಕೆ ಆಗ್ಬೇಕು. ನಾವೆಲ್ಲ ಬಿಸಿಲಲ್ಲಿ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯವರು ಬಿಸಿಲಲ್ಲಿ ಹೋರಾಟ ಮಾಡ್ತಾ ಇದ್ರೆ ಅವರು ಕಿಲ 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 ನಗ್ತಾ ಇದ್ದಾರೆ. ದಲಿತರು ಯಾರಪ್ಪ ಅಂದ್ರೆ, ದಲಿತರಿಗೆ ವಂಚನೆ ಮಾಡ್ತಾರೆ ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ. ಸಿದ್ದರಾಮಯ್ಯ ಅವರ ಸರ್ಕಾರ ದಲಿತ ವಿರೋಧಿ ಸರ್ಕಾರ. ಬಂದ್ರೆ ಇವತ್ತು ನಮ್ಮ ಹುಣಸಹಳ್ಳಿ ವೆಂಕಟೇಶ್ವರ ನಾನು ಮಾಲೆ ಆಡ್ತಾರೆ. ಎಲ್ಲಾ ದಲಿತ ಸಂಘಟನೆ ಮಹಾ ಒಕ್ಕೂಟ ಇವತ್ತು ಏನು ಪಣ ತೊಟ್ಟಿದೆ, ಹದಿಮೂರರಿಂದ ಪಣ ತೊಟ್ಟಿದೆ. ಅಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಹೋರಾಟ ನಿಂತ್ಕೊಳ್ಳೋದಿಲ್ಲ. ಬೆಂಗಳೂರು ಛಲ ಕೂಡ ಇಟ್ಕೊಂತೀವಿ. ಈಗ ಚಿತ್ತಾರಗಳು ಮಾತಾಡ್ತಾರೆ.